ನವೋದಯ ಅಂಕಗಣಿತ ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿ ಭಾಗ ಎರಡು. ಪ್ರಶ್ನೆ ಒಂದು, ಒಂಬತ್ತು ಹತ್ತರ ಸ್ಥಾನದಲ್ಲಿ ಇರುವಂತೆ ಬೇರೆ ಬೇರೆ ಅಂಕಿಗಳನ್ನು ಹೊಂದಿರುವ ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆಯನ್ನು ಬರೆಯಿರಿ. ಈಗ ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆ ಅಂದರೆ ನಾಲ್ಕು ಡಿಜಿಟ್ ಬರ್ತವೆ, ಅದು ಒಂಬತ್ತು ಮಾತ್ರ ಹತ್ತರ ಸ್ಥಾನದಲ್ಲಿರ್ಬೇಕಂತ ಹೇಳಿದಾನ. ಒಂಬತ್ತು ಹತ್ತರ ಸ್ಥಾನದಲ್ಲಿ ಬರೆಯೋಣ. ಚಿಕ್ಕ ಸಂಖ್ಯೆ ಅಂದಾಗ ನಾವು ಇನ್ನೂ ಮೂರು ಅಂಕಿಗಳನ್ನು ಸಣ್ಣ ಅಂಕಿಗಳನ್ನು ಬಳಸ್ಕೊಳ್ಬೇಕು. ಸಣ್ಣ ಅಂಕಿಗಳನ್ನು ಬರೆಯುವಾಗ ಸಣ್ಣದರಿಂದ ದೊಡ್ಡದು ಬರಿಬೇಕು. ಸೊನ್ನೆ ಮಾತ್ರ ಎರಡನೇ ಸ್ಥಾನಕ್ಕೆ ಹಾಕಬೇಕು. ಒಂದು ಸಾವಿರ ಸ್ಥಾನದಲ್ಲಿ, ಸೊನ್ನೆ ನೂರರ ಸ್ಥಾನದಲ್ಲಿ, ಬಿಡಿ ಸ್ಥಾನದಲ್ಲಿ ಎರಡು. ಸಾವಿರದ ತೊಂಬತ್ತೆರಡು ಉತ್ತರ, ಎರಡನೇ ಆಪ್ಷನ್. ಪ್ರಶ್ನೆ ಎರಡು, ಐದು ಒಂದು ಆರನ್ನು ಬಳಸಿಕೊಂಡು ಐದು ಅಂಕಿಯ ಚಿಕ್ಕ ಸಂಖ್ಯೆಯನ್ನು ರಚಿಸಿರಿ. ಇಲ್ಲಿ ಮೂರು ಅಂಕಿಗಳನ್ನು ಕೊಟ್ಟಿದ್ದಾನೆ, ಐದು ಅಂಕಿಯ ಚಿಕ್ಕ ಸಂಖ್ಯೆಯನ್ನು ರಚಿಸಿರೋಣ. ಅಂದರೆ ಎರಡು ಅಂಕಿಗಳನ್ನು ನಾವು ಎರಡೆರಡು ಸಲ ಬಳಸಬೇಕಾಗತ್ತ. ಚಿಕ್ಕ ಸಂಖ್ಯೆ ಅಂದಾಗ ಚಿಕ್ಕ ಅಂಕಿಗಳನ್ನೇ ಎರಡು ಸಲ ಬಳಸಬೇಕು. ಒಂದು ಮತ್ತು ಐದನ್ನು ಎರಡೆರಡು ಸಲ ಬಳಸಬೇಕು. ಒಂದು ಒಂದು ಐದು ಐದು ನೆಕ್ಸ್ಟ್ ಆರು, ಅಂದರೆ ಹನ್ನೊಂದು ಸಾವಿರ ಐದುನೂರ ಐವತ್ತಾರು. ಐದು ಒಂದು ಆರನ್ನು ಬಳಸಿಕೊಂಡು ಐದು ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಅಂದಾಗ ಚಿಕ್ಕ ಅಂಕಿಗಳನ್ನು ಎರಡೆರಡು ಸಲ ಬಳಸಿಕೊಂಡಾಗ ಹನ್ನೊಂದು ಸಾವಿರ ಐದುನೂರ ಐವತ್ತಾರು ಉತ್ತರ, ಮೂರನೇ ಉತ್ತರ. ಪ್ರಶ್ನೆ ಮೂರು, ಕೆಳಗಿನ ಯಾವ ಎರಡು ಅಂಕಿಗಳ ನಡುವೆ ಒಂದೇ ಒಂದು ಅವಿಭಾಜ್ಯ ಸಂಖ್ಯೆಯನ್ನು ಹೊಂದಿದೆ ಅಂತ ಕೇಳಿದಾನ. ನಲವತ್ತು ಮತ್ತು ಐವತ್ತರ ನಡುವೆ ಮೂರು ಅವಿಭಾಜ್ಯ ಸಂಖ್ಯೆಗಳಿದ್ದಾವೆ, ಇದು ಅಲ್ಲ. ಅರವತ್ತು ಮತ್ತು ಎಪ್ಪತ್ತರ ನಡುವೆ ಎರಡು ಅವಿಭಾಜ್ಯ ಸಂಖ್ಯೆಗಳಿವೆ, ಇದೂ ಅಲ್ಲ. ಎಂಬತ್ತು ಮತ್ತು ತೊಂಬತ್ತರ ನಡುವೆ ಎರಡು ಅವಿಭಾಜ್ಯ ಸಂಖ್ಯೆಗಳಿದ್ದಾವೆ. ನಾಲ್ಕನೇ ಆಪ್ಷನ್ನಲ್ಲಿ ತೊಂಬತ್ತು ಮತ್ತು ನೂರರ ನಡುವೆ ಒಂದೇ ಒಂದು ಅವಿಭಾಜ್ಯ ಸಂಖ್ಯೆ ಇದೆ, ಅದು ತೊಂಬತ್ತೇಳು. ತೊಂಬತ್ತು ಮತ್ತು ನೂರರ ನಡುವೆ ಒಂದು ಅವಿಭಾಜ್ಯ ಸಂಖ್ಯೆ ಮಾತ್ರ ಇದೆ. ಎಪ್ಪತ್ತಾರು ಸಾವಿರ. ಪ್ರಶ್ನೆ ನಾಲ್ಕು, ಎಪ್ಪತ್ತಾರು ಸಾವಿರ ಎಪ್ಪತ್ತಾರನ್ನು ಹದಿಮೂರರಿಂದ ಭಾಗಿಸಿದಾಗ ಬರುವ ಭಾಗಲಬ್ಧ ಎಷ್ಟು ಅಂತ ಕೇಳಿದಾನೆ. ಎಪ್ಪತ್ತಾರು ಸಾವಿರ ಎಪ್ಪತ್ತಾರು ಹದಿಮೂರರಿಂದ ಭಾಗಿಸಿದಾಗ ನಾವಿಲ್ಲಿ ಎರಡು ಅಂಕಿ ತೊಗೋಬೇಕಾಗ್ತದ. ಹದಿಮೂರು ಆರು ಎಪ್ಪತ್ತೆಂಟು ಅಂದರೆ ಎಪ್ಪತ್ತಾರಕ್ಕಿಂತ ದೊಡ್ಡದಾಗತ್ತೆ. ಹದಿಮೂರು ಐದಲೇ ಅರವತ್ತೈದು, ಆರಾಗ ಐದು ಹೋದ್ರೆ ಒಂದು, ಏಳರಾಗ ಆರು ಹೋದ್ರೆ ಒಂದು. ನೆಕ್ಸ್ಟ್ ಏನು ಇಳಿಸ್ಕೋಬೇಕು ನಾವೀಗ? ಸೊನ್ನೆ ಇಸ್ಕೋಬೇಕು. ಒಂದುನೂರ ಹತ್ತು, ಹದಿಮೂರು ಎಂಟು ನೂರ ನಾಲ್ಕು, ಹದಿಮೂರು ಒಂಬತ್ತಲಿ ನೂರ ಹದಿನೇಳು ಅಂದ್ರೆ ನೂರ ಹತ್ತಕ್ಕಿಂತ ದೊಡ್ಡದಾಗತ್ತೆ. ಹದಿಮೂರು ಎಂಟಲೇ ನೂರ ನಾಲ್ಕು, ಕಳಿಬೇಕು. ಹತ್ತರ ನಾಲ್ಕು ಹೋದ್ರೆ ಆರು, ಒಂದರ ಒಂದು ಸೊನ್ನೆ, ಒಂದರ ಒಂದು ಸೊನ್ನೆ. ನೆಕ್ಸ್ಟ್ ಏಳು ಇಳಿಸ್ಕೋಬೇಕು. ಅರವತ್ತೈದು ಆಯಿತು, ಅರವತ್ತೇಳು ಆಯಿತು. ಹದಿಮೂರಕ್ಕೆ ಹದಿಮೂರು ಸಂಖ್ಯೆ ಮಗ್ಗಿಯಲ್ಲಿ ಅರವತ್ತೇಳಕ್ಕಿಂತ ಚಿಕ್ಕದಂದ್ರೆ ಹದಿಮೂರು ಐದಲೇ ಅರವತ್ತೈದು. ಏಳರಾಗ ಐದು ಹೋದರೆ ಎರಡು, ಆರಾಗ ಆರು ಸೊನ್ನೆ. ನೆಕ್ಸ್ಟ್ ಯಾವ್ದು ಇಳಿಸ್ಕೋಬೇಕು? ಆರನ್ನು ಇಳಿಸ್ಕೋಬೇಕು. ಹದಿಮೂರು ಏಳೇ ಇಪ್ಪತ್ತಾರು. ಅಂದರೆ ಭಾಗಲಬ್ಧ ಎಷ್ಟು ಬಂತು? ಐದು ಸಾವಿರ ಎಂಟುನೂರ ಐವತ್ತೆರಡು. ಅಂದರೆ ಎರಡನೇ ಆಪ್ಷನ್ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ ಇದು, ಆರು ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಮತ್ತು ನಾಲ್ಕು ಅಂಕಿಯ ಅತಿ ದೊಡ್ಡ ಸಂಖ್ಯೆಯ ವ್ಯತ್ಯಾಸ ಎಷ್ಟು ಅಂತ ಕೇಳಿದಾಗ, ಆರು ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಅಂದರೆ ಒಂದು ಲಕ್ಷ. ಒಂದು ಅಂಕಿ ಚಿಕ್ಕ ಸಂಖ್ಯೆ ಒಂದು, ಎರಡು ಅಂಕಿ ಚಿಕ್ಕ ಸಂಖ್ಯೆ ಹತ್ತು, ಮೂರು ಅಂಕಿ ಚಿಕ್ಕ ಸಂಖ್ಯೆ ನೂರು, ನಾಲ್ಕು ಅಂಕಿ ಚಿಕ್ಕ ಸಂಖ್ಯೆ ಸಾವಿರ, ಐದು ಅಂಕಿ ಚಿಕ್ಕ ಸಂಖ್ಯೆ ಹತ್ತು ಸಾವಿರ, ಆರು ಅಂಕಿ ಚಿಕ್ಕ ಸಂಖ್ಯೆ ಅಂದರೆ ಒಂದು ಲಕ್ಷ. ಇನ್ನು ನಾಲ್ಕು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಅಂದರೆ ಒಂಬತ್ತು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು. ಒಂದು ಅಂಕಿ ದೊಡ್ಡ ಸಂಖ್ಯೆ ಅಂದರೆ ಒಂಬತ್ತು, ಎರಡು ಅಂಕಿ ದೊಡ್ಡ ಸಂಖ್ಯೆ ಅಂದರೆ ತೊಂಬತ್ತೊಂಬತ್ತು, ಮೂರು ಅಂಕಿ ದೊಡ್ಡ ಸಂಖ್ಯೆ ಒಂಬೈನೂರ ತೊಂಬತ್ತೊಂಬತ್ತು, ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಅಂದರೆ ಒಂಬತ್ತು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು. ಅವೆರಡುಗಳ ವ್ಯತ್ಯಾಸ ಕೇಳಿದಾನ. ನಾವಿಲ್ಲಿ ಹತ್ತರಾಗ ಒಂಬತ್ತು ಹೋದ್ರೆ ಒಂದು, ಹತ್ತರಾಗ ಹತ್ತು ಹೋದ್ರೆ ಸೊನ್ನೆ, ಹತ್ತರಾಗ ಹತ್ತು ಹೋದ್ರೆ ಸೊನ್ನೆ, ಹತ್ತರಾಗ ಹತ್ತು ಸೊನ್ನೆ, ಹತ್ತರಾಗ ಒಂದು ಹೋದರೆ ಒಂಬತ್ತು, ಒಂದರಾಗ ಒಂದು ಸೊನ್ನೆ. ಅಂದರೆ ಎಷ್ಟಾಯಿತು? ತೊಂಬತ್ತು ಸಾವಿರ ಒಂದು ಉತ್ತರ.